ಬಿಡ್ಸಾಕಜ್ಜವು ಕಡ್ಲೆಕಾಯಿನ, ಒಂದೆರಡು ಕುಚ್ಚು ಕೊಡ್ತೀನಿ. ಓಯ್, ನೀನು ಸುಮ್ಮನೆ ಕುಕ್ಕಂತ್ಯಪ್ಪ, ನಾನು ಒಬ್ಳೆ ಬಿಡಿಸ್ತಾ ಇದ್ದೀನಿ ಒಂದಿಸು. ಬಿಡ್ಸಾಕು. ಓಯ್, ಬಿಡ್ಸಾಕಿರಿ ರಾತ್ರಿ ಒಲೆ ಮ್ಯಾಕೆ ಇಕ್ತೀನಿ, ಎದ್ದಕ್ ತಿನ್ಬೋದು, ಉಂಟಿದ್ದಂಗೆ ಇರ್ತಾವ ಕಡ್ಲೆಕಾಯಿ ತಿಂಬಾಕಿ. ಬಿಡ್ಸಾಕ ಒಂದೆರಡ.
ಏ, ಬಿಡ್ಸಾಕ್ತತ್ತ ನೀ ಬಿಡಿಸಿ ಅಲ್ಲಿ ಎಮ್ಮೆ ಮುಂದಕ್ಕೆ ಬಳ್ಳಿ ಬಿಸಾಕು. ಒಂದೆರಡು ಅಚ್ಚಕಟ್ಟ ತೊಳಿ, ಮಣ್ಣು ಸ್ಯಾನಿ ಐತಿ ಕಡ್ಲೆಕಾಯಿಗೆ. ಒಂದಿಟ್ಟು ಅಚ್ಚಕಟ್ಟ ತೊಳೆದು ಈಗ ಕೊಲೆ ಮ್ಯಾಕಿ.
ನೀನು ಬರೀ ತಿಂಬಕ್ಕೆ ಕಣಜ್ಜ. ಬಿಡ್ಸಾಕು ಅಂತ ಹೇಳೈ, ನೀ ಸುಮ್ಮನೆ ಕುಕ್ಕೊಂಡು ಮಾತಾಡ್ತಿ ಲಾವಡಿ ದಿವಸ. ಬಿಡ್ಸಾಕು ಕಡ್ಲೆಕಾಯಿನ ಬಿಡ್ಸಾಕು ಅಚ್ಚುಕಟ್ಟಾಗಿ. ನೀರು ಒಯ್ದು ಒಂದು ಎರಡು ಪಟ್ಟು ತೊಳೆದು, ಮಣ್ಣು ಸ್ಯಾನಿ ಐತಿ. ಬಿಡ್ಸಾಕದೇನಲ್ಲ. ಕುಚ್ಚು ಕಡ್ಲೆಕಾಯಿನ ತಿಂತೀನಿ ಅಂತ ಮಾತ್ರ ಹೇಳ್ತೀಯ. ಬಿಡ್ಸಾಕು ಒಂದೆರಡು ಕೈಗೆ, ಏನು ಸೌಕ ಬೇಡ ನಿಂದೇನು.
ಒಂದಿಟ್ಟು ಉಪ್ಪು ಸ್ಯಾನಿ ಹಾಕು, ಮೊನ್ನೆ ಒಂದಿಟ್ಟು ಕಮ್ಮಿ ಹಾಕಿದ್ದೆ, ತಿಂಬಕ್ ಸರ್ ಬತ್ತಿರ್ಲಿಲ್ಲ ಹಂಗೆ ಅವು. ಒಂದಿಟ್ಟು ಉಪ್ಪಪ್ಪ ಹೋಗಿರ್ಬೇಕು ಕಡ್ಲೆಕಾಯಿ ಬೇಯಿಸಿರೋ. ಒಂದಿಟ್ಟು ಉಪ್ಪು ಸ್ಯಾನಿ ಹಾಕು, ನೀರು ಎಳಕಂತಾವಲ್ಲ, ಒಂದಿಟ್ಟು ಉಪ್ಪು ಅಂದ್ರೆ ಒಟ್ಟು ಹಾಕು ಹೆಚ್ಚಾಗಿ ಒಂದಿಟ.
ಅಜ್ಜ, ಉಪ್ಪು ಸ್ಯಾನೆ ತಿನ್ಬಾರ್ದು. ಅಯ್ಯೋ, ಉಪ್ಪು ಸ್ಯಾನೆ ತಿಂದ್ರೆ ಇವ್ಯಾತ BP ಸ್ಯಾನೆ ಆಗುತ್ತಂತ ಇವಾಗ. ಆಮೇಲೆ BP ಮಾತ್ರ ನುಂಗ್ಬೇಕಂತ, ದಿನ ಒಂದೊಂದು ಗುಳಿಗೆ ನುಂಗ್ಬೇಕಂತೆ. ಬ್ಯಾಡ ಸುಮ್ಕಿರ, ಅತ್ತೆ ಅಂದ್ರೆ ಒಟ್ಟು ಕಮ್ಮಿನೇ ಹಾಕಿದ್ದೆ. ಒಂದು ಈಟ್ ಹಂಗೆ ಒಲೆ ಮೇಲೆ ಬಿಟ್ಟರೆ ಹಂಗೆ ಚೆನ್ನಾಗಿ ಒಂದು ದಪ್ಪಂದೊಂದು ಗಟ್ಸೋದೆ ಅಂತ ಇಕ್ ಬಿಡ್ತೀನಿ ಒಲೆ ಮೇಲೆ, ಹಂಗೆ ಕೆಂಡಕ್ಕೆ ಬೆಂದ್ಕೊಂತಾಳೆ. ಎದ್ದಾಕ್ ತಿನ್ನು ಮಂತಿ. ಏನು ನಿಂಗಜ್ಜಿ, ಕಡ್ಲೆಕಾಯಿ ಬಳ್ಳಿ ನಿಮ್ಮ ಅಂತಕ್ ತಂದಿರಂಗ ಇದೀಯ? ಏನು ಕಡ್ಲೆಕಾಯಿ ಬಿಡಿಸ್ತಾ ಇದೀಯೇನು? ಏನು ಬೇಸಕ್ಕ? ಏನು ಹಂಗೆ ಹಸೆ ತಿಂತೀರಾ? ಹಾ, ಹಸೆ ತಿಂಬಕ್ ಸರ್ ಬರಲ್ಲ ಕಣೆ ಲಸ್ಮಕ್ಕ. ಅದಕ್ಕೆ ನಾನು ಒಂದಿಟ್ಟು ಬಳ್ಳಿನ ತಕ್ಕಂಬಂದೆ, ಬಿಡ್ಸಿ ಒಂದಿಟ್ಟು ಎಮ್ಮೆ ಮುಂದಕ್ಕೆ ಬಳ್ಳಿನೂ ಎಸ್ತಂಗಾಗುತ್ತೆ ಅಂತ ಹೇಳಿ ತಕ್ಕಂಬಂದು ಬಳ್ಳಿನೂ ಹೊಲ್ದಾಗ್ಲಿಂದ ಒಂದಿಟ. ಅದಕ್ಕೆ ಬಿಡಿಸಿ ಒಂದಿಟ್ಟು ಕುಚ್ಚಾನ ಅಂತ. ರಾತ್ರಿ ಕೊಲೆ ಮ್ಯಾಕೆ ಇಕ್ತೀನಿ, ಅಡುಗೆ ಹಾಕ್ತಿದಂಗೇನಿ. ಒಂದಿಟ್ಟು ಗಟ್ಟಿ ಸೌದೆ ಅಂತದ್ದು ಯಾವ್ದಾನ ಒಂದು ದಿಮ್ಮನ್ ಸೌದೆ ಇಕ್ಕಿ, ಒಂದಿಟ್ಟು ಉಪ್ಪು ಹಾಕಿ ನೀರು ಐದು ಕೈ ಬಿಟ್ರೆ ರಾತ್ರಿ ಎಲ್ಲ ಬೆಂದ್ಕೊಂತಾಯಿ. ಎದ್ದಾಗ ಎದ್ದು ತಿಂಬಾಕಿ ಚೆನ್ನಾಗಿರ್ತಾವ ಕಡ್ಲೆಕಾಯಿ. ಅದಕ್ಕೇನೆ ಒಂದು ದಿವಸ ಕುಚ್ಚಾನ ಅಂತ. ಬೇಸಿರ್ ಚಂದ ಕಣೆ ಕಡ್ಲೆಕಾಯಿ, ಎಷ್ಟೇ ತಿಂಬಕ್ ಸರ್ ಬರಲ್ಲ.
ಅವು ಸೇವ ತಿಂದೈದು ನಮ್ಮ ನಾನೇನು ಮಸ್ತಾಗಿ. ಚೆನ್ನಾಗಿರ್ತಾವ ಅವನು ತಿಂಬಕ್ಕೆ ಹಸಿ ಕಡ್ಲೆಕಾಯಿ ಬಲ್ ಚೆನ್ನಾಗಿರ್ತವೆ, ಸ್ಯಾನಿ ತಿಂಬಕ್ಕಾಗಲ್ಲ.
ಏ, ತಲೆನೋವು ಇಕ್ಕೆ ಮತ್ತೆ ಹೇಳತ್ತ. ಸ್ಯಾನೆ ಹಸಿ ತಿಂದ್ರಿ ತಲೆ ಹಂಗೆ ಒಂಥರ ತಲೆ ಎಲ್ಲ ನೋವು ನೊಂದಂಗಾಗುತ್ತೆ. ಬೇಸ್ಕೊಂಡು ತಿನ್ಬೇಕು, ಎಲ್ಲ ಟೊಮ್ಟಿದ್ದಂಗೆ ಇರ್ತಾವೆ ಹಂಗೆ ಬೇಸಿರಿ. ಬೋಲ್ ಚೆನ್ನಾಗಿರ್ತವೆ. ಹಸಿ ತಿಂದ್ರೆ ನಾನು ಹಂಗೆ ಕಣ್ಲಸ್ ಮಕ್ಕ, ತಲೆನೋವು ಇಕ್ಕೆ ಮುತ್ಕೊಂಡು ಹಸಿ ಕಡ್ಲೆಕಾಯಿ ತಿಂದ್ರಿ. ಅಕ್ಕಿ ಬೇಸನ ಅಂತ. ಮಣ್ಣು ಅಂದ್ರೆ ಮಣ್ಣು, ಅಯ್ಯಯ್ಯಪ್ಪ, ಮೆತ್ಕೊಂಡೈತೆ ಹಂಗೇನಿ. ಏ ಹೋಗತ್ತ, ಏನು ಮಣ್ಣು, ಬೋಲ್ ಮಣ್ಣು ಐತಮ್ಮ ತಾಯಿ. ಅಯ್ಯೋ, ಒಂದು ಅದ ಮಳೆ ಬಂದಿದ್ರೆ ಚೆನ್ನಾಗಿತ್ತು ಕಣೆ. ಎಲ್ಲ ಮಸ್ತಾಗಿ ಕೇಳೋರು ಲಸ್ಮಕ್ಕ, ಎಲ್ಲ ನೋಡ್ತಾ ಇದ್ದಾರೆ ಮಳೆನ. ಹೊಸ ಆಲೇನಿ ಮುಂದರ್ತಿ ಹಾಕಿರೋರೆಲ್ಲ ರೋಟ್ ರೋಡ್ಸಿ ಆಲೆ ಬೀಳಿಸ್ತಾ ಇದ್ದಾರೆ ಕಣೆ. ಏ ಮಣ್ಣು ಏಳು ಯಪ್ಪ, ನಾ ಮೊನ್ನೆ ದಿನ ಹೋಗಿದ್ದೆ ಅಲ್ಲಿ. ನಾನು ಯಾರು ಹೊಲ್ದಕ್ಕಂದ್ರೆ ಇವರು ನಿಂಗಣ್ಣರ ಹೊಲ್ದಕ್ಕೆ ಹೋಗಿದ್ದೆ. ಒಂದೇ ಒಂದು ಕಡ್ಲೆಕಾಯಿ ತಿಂಬನದಿಲ್ಲಿ ಕಿತ್ಕಮನ ಅಂತ ಅಂಬೆಂಬ್ರಿಕೆನ್ ಕಿತ್ತಿ. ಅಲ್ಲೂ ಅಂಬೆ ಕಡ್ಕೊಂಡ್ರು ಬರ್ಲಿಲ್ಲ ತಾಯಿ ಕೀಳಕ್ಕೆ. ಏ ಹೋಗ್ ಮ್ಯಾಲ ಅಂತ ಬೋಲ್ ಗಡ್ಸಾಗೆ ಮಳೆ ಬಂದಿದ್ರು ಒಂದಿಟ್ಟು ಮೆತ್ತಗವಮ್ಮ. ಕಡ್ಲೆಕಾಯಿ ಕೀಳಕ್ ಮೆತ್ತಗೆ ಬರೋವೆ ಅಂತ ಸೆನಕಿ ಒಟ್ಟು ಬಳ್ಳಿ ಪಳ್ಳಿ ಆಗದ್ ದನ ಕರುಗಳಿಗೆಲ್ಲನ ಕುರಿ ಪರ್ಗ ಯಾತ್ಕನ ಬಳ್ಳಿ ಆಗೋದು ರೋಟ್ ರೋಡಿಸ್ತಾರೆ ಈಗೆಲ್ಲ. ಅಲ್ಲೋ ಅಂಬಡೆ ಕಡ್ಕಂಡ್ ಕಿತ್ರು ಬರ್ಲಿಲ್ಲ ಕಣ್ತಾಯಿ. ಏ ಹೋಗು, ಬೋಲ್ ಗಡ್ಸಾಗ ಕಡ್ಲೆ ಗಿಡ ಕೀಳೋದು, ಮಳೆ ಬರ್ಲಿಲ್ಲ ಅಂದ್ರೆ ಬೋಲ್ ಬಿಗ್ಗಿ ಐತೆ. ಅದಕ್ಕೆ ಎಲ್ಲ ರೋಟ್ ರೋಡ್ ಸೇರಿ ಮುಂದರ್ತಿ ಹಾಕಿರಾರೆಲ್ಲ. ನಾವು ಅಕ್ಕೆನೆ ಮಳೆ ಬರುತ್ತೇನೋ ಅಂತ ಸುಮ್ಮನೆ ಆಗಿದೀವಿ ಲಸ್ಮಕ್ಕ. ನಾವು ಇನ್ನ ಅಯ್ಯೋ ಒಂದು ದಿವಸ ಅತ್ಲಾಗ ಒಂದು ದಿವಸ ನೀರು ಹೋಗಿದ್ವಿ ಅವಳು. ನಾವು ಅಲ್ಲಿ ಮ್ಯಾಲೊಂದಿಟ್ಟು ಗುಂಡಿ ಹಂಗೈತಿ, ಒಂದಿವ್ಸ ನೀರು ಹೋಗಿದ್ದು. ಅದಕ್ಕೆ ಒಂದು ಸೂಸ ಹಿಂಗೆ ಕೇಳಕ್ಕೆ ಬಂದು ನಾನು ಅದಕ್ಕೆ ಕಿತ್ಕೊಂಬಂದೆ ಮನೆಗೆ. ಹೊಸ ಕಡ್ಲೆಕಾಯಿ ಬೇಸನ ಅಂತ ಚೆನ್ನಾಗೈದ ಕಣೆ. ಕಡಲೆ ಬೀಜ ಬಲ್ ಚೆನ್ನಾಗಿದ್ದಾವೆ ಲಸ್ಮಕ್ಕ. ಮಳೆ ಚೆನ್ನಾಗಿ ಬಂತು ನೋಡಿ ಸಕ್ಕಿ, ಅದಕ್ಕೆ ಬಲ್ ಚೆನ್ನಾಗಿದ್ದಾವೆ. ಸೆನಕಾಯಿನೂ ಇದಾವಮ್ಮ. ಒಂದದ ಮಳೆ ಬಂದಿದ್ರೆ ಸಾಕಾಯಿತ್ತು. ಕಡಲೆ ಗಿಡ ಎಲ್ಲ ಕಿತ್ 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 ಹಾಕ್ಬಿಡಾರು. ಒಂದೀಟ್ ಮಳೆ ಬಿದ್ರೆ ಸಾಕು ಒಂದಿಟ್ಟು. ನಾವು ನೆಲಗಡ್ಸಾಗಿರೋದು ಬೋರಲ್ಲಿ ಕೀಳಕ್ಕೆ. ರೋಟ್ ರೋಡ್ಸಿರೇ ತರ್ಗೆಲ್ಲ ಹೋಗುತ್ತೆ. ಬಳ್ಳಿ ಅದೇ ಹೋಗುತ್ತೆ. ಬಳ್ಳಿ ಆದ್ರೂ ಉಳ್ಕೊಂಬತ್ತಲ್ಲ, ದನ ಕರುಗಳು ಮೇವಾಗ್ತವೆ ಅಂದ್ರಿ. ಈ ಮಳೆ ಯಾಕೆ ಬರಂಗೇ ಕಾಣಲ್ಲ ಹೋಗತ್ತೆ. ಬಂದ್ರೆ ಬರುತ್ತೆ, ಹೋದ್ರೆ ಹೋಗುತ್ತೆ. ಇವ ರಾಗಿನೂ ಅಷ್ಟೇ. ಒಳ್ಳೆ ತೆನೆ ಒಳ್ಳೆ ಟೈಮು. ರಾಗಿ ಪಾಗಿ ಸೆಲ್ದಾರು ರಾಗಿ ಪಾಗಿ ಬಿತ್ತದಾರಿಗೆ ಹೆಂಗತ್ತ ಇದು ಮಳೆ ಬಂದಿದ್ರೆ ಇವತ್ತು ತೆನೆ ಹೊಡಿತೈತಿ. ತೆನೆ ಹೊಡೆದು ಚೆನ್ನಾಗಿರೋದು ರಾಗಿ ಹೊಲ. ಏನು ಮಾಡ್ತೀಯ? ಇವಾಗ ಒಂಥರ ಮಳೆನೇ ಇಲ್ಲ. ಯಾಕೆ ಮಳೆ ಬರೋ ಲಕ್ಷಣನೇ ಇಲ್ಲ ಕಣ ನಿಂಗಜ್ಜಿ.
ಏ ಬರ್ಬೋದು ಸಾಮಾನ್ಯ ಬರ್ಬೋದು ಮಳೆ. ಅಲ್ಲೇ ಒಂದು ತಿಂಗಳಾತೆ ನಮ್ಮ ಮಳೆ ಬಂದು ಯಾಕೆ ಮಳೆ ಬರಂಗೇ ಇಲ್ಲ. ಮಾಡುವಾಗುತ್ತೆ ಅಂತಟ ಮಾಡುವಾಗುತ್ತೆ ಅದೇ ಹೋಗುತ್ತೆ.
ಏನು ನಿಂಗಜ್ಜಿ ಕಡ್ಲೆಕಾಯಿ ಬಿಡಿಸ್ತಾ ಇದ್ದೀರಾ? ಮನೆ ತಕ್ಕೆ ತಂದಿದ್ರ ಬಳ್ಳಿನ ಅಲ್ಲಿ ಬಿಡ್ಸ್ಕೊಂಡು ತೋರನ ಏನು ಬಳ್ಳಿನೇ ಅದನ್ನೇ ಓದ್ಕೊಂಬಂದಿದ್ಯಮ್ಮ ಹಂಗೆ ನೀನಂತೂ. ಅಲ್ಲಿ ಬಿಡಿಸ್ಕೊಂಬಂದಿದ್ರಂಗೆ ಅಂತ ಆಸೆನ ಕಡ್ಲೆಕಾಯಿ ತಂದು ಒಂದಿವ್ಸ ತೊಳೆದು ಬೇಯಿಸ್ಬೋದಾಗಿತ್ತು. ಬಳ್ಳಿ ಸಮೇತ ಓದ್ಕೊಂಬಂದಿದ್ಯಿ. ಯೋಯ್ ಮಂಜಕ್ಕ, ನಮ್ಮದು ಎಮ್ಮಿಲ್ವಿ, ಎಮ್ಮಿಗೆ ಹಾಕಕ್ಕಿ ಬಳ್ಳಿನ. ಕಡ್ಲೆಕಾಯಿನೂ ಬಿಡಿಸ್ಕೊಂಡಂಗಾಗುತ್ತೆ, ಹಂಗೆ ಬಳ್ಳಿ ಬಾಯ್ತು ನಮ್ಮ ಎಮ್ಮೆ ಮುಂದೆ ಹಾಕೋದು. ಎಮ್ಮಿಲ್ವೇನಿ, ಎಮ್ ತಿಮ್ಮುತ್ತೆ ಅದಕ್ಕೇನಿ. ನಾನು ಬಳ್ಳಿ ಸಮೇತ ನಿಸ್ಕುಚ್ಚನ ಅಂತ. ಕಡಲೆಕಾಯಿ ಬೇಯಿಸಿ ಸೆನಕ್ಕಿರ್ತವೆ. ಬೇಯಿಸ್ತಾವು, ತಿಮ್ಮಂಗಾಗುತ್ತೆ. ಇನ್ನೊಂದೆರಡು ತಿಂತಾ ತಿಂತಾ ತಿಂತಾನ ತಿಮ್ಮಂಗಾಗುತ್ತೆ ಅಂತ ಹೇಳಿ ನಾನು ಅದಕ್ಕೇನಿ ಒಂದೆರಡು ಕಿತ್ಕೊಂಬಂದೈನಿ ಬಳ್ಳಿನ. ಬೇಸನ ಅಂತ ಹೇಳಿ. ಒಂದು 5 ಸೇರ್ನು ಸಾಕ್ತಾವಿ. ಓಸು ಬಿಡಿಸ್ಕೊಂಡ್ರ ವಜ್ಜ ನಮ್ಮ ಅಜ್ಜನ ಹಿಂಗೆ ಕೈಗಿಕ್ ಬಿಡ್ಸಜ್ಜ ಅಂತೀನಿ. ಸುಮ್ಮ ಕುಕ್ಕಣ ನಾವು ಅಜ್ಜ, ನಾನು ಒಬ್ಳೆ ಬಿಡಿಸ್ತಾ ಇದ್ದೀನಿ. ಬರ್ರಿ ಕುಕ್ಕಡ್ರಿ ಲಸ್ಮಕ್ಕ. ಎಮ್ಮೆ ಐತೇಳಿ, ಎಮ್ಮೆ ಬಳ್ಳಿ ತಿಂಬುತ್ತೆ ಹಂಗನ್. ಬೇಸ್ ತಾಯಿ ಬೇಸ್, ನನ್ಗೊಂದೆರಡು ಕೊಡು ತಾಯಿ. ಇನ್ನು ಈಗಲ್ಲ, ಇನ್ನು ಈಗೆಲ್ಲ ಬಿಡಿಸ್ಕೊಂಡು ಎಲ್ಲ ತೊಳಿಬೇಕು. ಅವು ಮಣ್ಣು ಅಂದ್ರೆ ಮಣ್ಣು ಮಾತ್ರ. ಏಪ್ಪ ಬೋಲ್ ಮಣ್ಣು ಇದ್ದಾವೆ. ಒಂದು ಎರಡು ಮೂರು ಪಟ್ಟು ಒಂದು ಎರಡು ಬಿಂಗಿ ನೀರು ಹಾಕ್ಕೊಂಡು ತೊಳಿಬೇಕು. ತೊಳೆದು ರಾತ್ರಿ ಕೊಲೆ ಮ್ಯಾಕ್ ಇಕ್ತೀನಿ ಅಡುಗೆ ಆದ್ಮೇಲೆ. ಇಕ್ಕಿ ಒಂದಿಟ್ಟು ಉಪ್ಪು ಹಾಕಿ ಎದ್ದಕ್ಕೆ ತಿಂಬೋದು. ರಾತ್ರಿ ಹೊತ್ನಾಗ ಹಂಗೆ ಒಲೆ ಮೇಲೆ ಬಿಟ್ಟು ಎದ್ದಕ್ಕೆ ತಿನ್ಬೇಕು, ಅವ ಸೆನಕ್ಕಿರ್ತವೆ.
ಒಂದು ಗಟ್ಸೋದೆ ಅಂತ ದಿಕ್ ಬಿಡ್ತೀನಿ, ಕೆಂಡಕ್ಕೆ ಹಂಗೆ ಬೆಂದ್ಕೊಂಬ್ತಾವೆ. ಬೆಂದ್ರೆ ಸೆನಕ್ಕಿರ್ತವೆ ಅವು. ಇವಂತ್ರ ಗ್ಯಾಸ್ ಮೇಲೆ ಬೇಯಿಸಿರೋ ಸೆನಕ್ಕಿರಲ್ಲ ನಮ್ಮ ಕಡ್ಲೆಕಾಯಿ. ಮೊನ್ನೆ ದಿನ ಅವಳು ಲೊಲ್ತಮ್ ಬೇಯಿಸಿದ್ಲಂತ ಒಂದು ಎರಡು ಕೊಟ್ಟಿದ್ಲು. ಅಯ್ಯೋ, ಬಡ ಸೆನಕ್ಕಿರ್ಲಿಲ್ಲ. ಯಾಕೆ ಹಿಂಗೆ ಬೇಯಿಸಿದ್ಯಾ ಕಡ್ಲೆಕಾಯಿ? ಹಂಗೆ ಇನ್ನೊಂದೆರಡು ತಿಮ್ಮಂಗಿರ್ಬೇಕು, ಹಂಗೆ ಬೇಯಿಸ್ಬೇಕು ಅಂದೆ. ಒಲೆ ಮ್ಯಾಕ್ ಇಕ್ಕಿರ್ಲಿಲ್ಲ, ನಾನು ಗ್ಯಾಸ್ ಮ್ಯಾಕ್ ಇಕ್ಕಿದ್ದೆ ಅಂದ್ಲು. ಏ ತೆಗಿ, ಗ್ಯಾಸ್ ಮ್ಯಾಕ್ ಇಕ್ಕಿ ಸೆನಕ್ಕಿರಲ್ಲ ಹಿಂಗೆ ನಾನು. ಮತ್ತೆ ಗ್ಯಾಸ್ ಮೇಲೆ ಇವಾಗ ಕುಕ್ಕರ್ಗೆ ಇಕ್ತಾರೆ, ಕುಕ್ಕರ್ಗೆ ಇಕ್ಕಿದ್ದು ಇದ್ದಿದ್ದು ತಿಂಬಕ್ ಸರ್ ಬರಲ್ಲ ಅವು. ಅವು ಏನು ಒಲೆ ಮೇಲೆ ಬೇಯಿಸ್ಬೇಕು ಕಡ್ಲೆಕಾಯಿನ. ಒಲೆ ಮೇಲೆ ಬೇಯಿಸಿರಿ ಚಂದ. ರಾತ್ರಿ ಹೊತ್ನ ಬೇಯಿಸಿ ಅರ್ಧತ್ನ ತಿನ್ಬೇಕು, ಅವಾಗ ಟಮ್ಟ್ ಇದ್ದಂಗೆ ಇರ್ತಾವೆ ಹಂಗೆ ತಿಂಬಕ್ಕೆ ಎಂತ ಚೆನ್ನಾಗಿರ್ತವೆ. ಆ ಮನೆಯ ವಾಲಿ ಇಲ್ಲ, ಲಲಿತಮ್ಮರ ಮನೆಗೆ ವಾಲಿಲ್ಲ, ವಾಲಿ ಎಲ್ಲ ಕಿತ್ತಾಕ್ಯವ್ರಿ. ಅದಕ್ಕೆ ಗ್ಯಾಸ್ ಮೇಲೆ ಬೇಯಿಸ್ಯವ್ರಿ. ನಿಂಗಜ್ಜರ ಮನೆಯಾಗಂತೂ ವಾಲಿ ಹಚ್ಚುತ್ತಾರೆ, ವಾಲಿ ಐತಿ ಬೇಯಿಸ್ತಾರೆ. ಅವ್ರ ಮನೆ ವಾಲಿ ಇಲ್ಲ. ಹೇಳತ್ತ ವಾಲಿ ಇಲ್ಲದ್ದೆ ಅಂತ ಕಾಪ್ರನಿ. ವಾಲಿ ಇರ್ಬೇಕಮ್ಮ ನಮ್ಗೇನ. ನಮ್ಗೇನ ವಾಲಿಯಾಗೆ ಮಾಡಿದ್ದೆ ಚಂದಮ್ ತಾಯಿ. ಬಡ ಚೆನ್ನಾಗಿರ್ಲಿಲ್ಲ, ಉಪ್ಪು ಹಾಕಿರ್ಲಿಲ್ಲ, ಏನಿಲ್ಲ. ನಾನು ಇದು ಯಾತಿ ಇವು ಸಪ್ ಸಪ್ಪ ಇದಾವೆ, ಹಿಂಗೆ ಬೇಯಿಸಿದ್ಯಮ್ ನಾನು. ಏನಂದ್ರು ಗ್ಯಾಸ್ ಮ್ಯಾಗಳು ಸರಿ ಇಲ್ಲ ಹೇಳಮ್ಮ ಅಡ್ಗೆ.
ವಾಲಿ ಇಲ್ವಂತೇನು ಲಲಿತಮ್ಮರ ಮನ್ಯಾಗೆ? ಹಾಂ, ಯಾಕೆ ವಾಲಿ ಕಿತ್ತಾಕಿವ್ರು? ಅದು ಹೆಂಗೆ ಮಾಡ್ತಾರೆ? ಏನೋ ಅದು ಗ್ಯಾಸ್ ಪಾಸ್ ಖಾಲಿ ಆದ್ರೆ ಯಾವ ಥರ ಮಾಡ್ತಾರೆ?
ದಿನ ಬರ್ತಾರ ಅಜ್ಜ, ಮುಗಿತಿಲೂನು ರಪ್ಪನ್ ದುಡ್ಡು ಕೊಟ್ರಿ ಕೊಟ್ಟು ಹೋಗ್ತಾರೆ. ಹಂಗೆ ಏನಾರ ಸಣ್ಣ ಕುಕ್ಕಬೇಕು. ಮುದ್ದೆ ಏನಾನ ಮುದ್ದಿಕ್ತಾಗ ಹಸಿಟ್ಟು ಒಯ್ದಾಗ ಏನಾನ ಗ್ಯಾಸ್ ಮುಗಿದ್ರೆ ಅದು ಕುದಿಯಲ್ಲ. ಹಂಗೇನಿ ಇನ್ನೊಬ್ರ ಮಂತಕ್ ತಪ್ಲೆ ಹೊತ್ಕೊಂಡೋಗ್ಬೇಕು ವಾಲಿಲ್ಲ ಅಂದ್ರಿ. ವಾಲಿದ್ರೆ ಹಿಂಗೆ ರಪ್ಪನೊಂದು ಯಾತನ ಕಡ್ಡಿ ತೀಡಾದ್ರೆ ಇಕ್ಬೋದು. ಏನು ಮಾಡ್ತಿ ಇವಾಗ ಯಾರು ವಾಲಿ ಇಕ್ಕೆಮಲ್ಲ ಮಾಮ. ಈಗ ಏನಿಲ್ಲ, ದುಡ್ಡು ಕೊಟ್ಬಿಟ್ರೆ ಮನೆ ಬಾಗ್ಲಕ್ಕೆ ತತ್ತಾರೆ. ಎಲ್ಲಾನ ಬಿಡ್ಸಾಕ ಕಡ್ಲೆಕಾಯಿ ಅಂತಿ. ಬೇಯಿಸ್ಕೊಡು ತಿನ್ಮಂತಿ, ಅದ್ದಕ್ಕೆ ಒಂದಿಷ್ಟು ತಿನ್ಮಂತಿ, ಚೆನ್ನಾಗಿರ್ತವೆ. ಬಿಡ್ಸಾಕ್ ರಪ್ ರಪ್ನ. ಒಂದಿಟ್ಟು ಕೈ ಇಕ್ಕಲ್ವಲ್ಲ ವಜ್ಜ, ಬೇಯಿಸ್ಕೊಡಮ್ಮ ಒಂದು ತಟ್ಟೆನ. ಸುಲ್ ಸುಲ್ಕೊಂಡು ಸುಲ್ ಸುಲ್ಕೊಂಡು ಸಿಪ್ಪೆ ಎಲ್ಲ ತಿಂದು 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 ಅಲ್ಲಿ ಇಲ್ಲಿ ಬಿಸಾಕ್ಯಂಡು ಗನ್ವ ತಿಂತಾನ ವಜ್ಜ. ಕಡ್ಲೆಕಾಯಿ ಬಿಡ್ಸಕ್ಕದ್ ಮಾತ್ರ ಇಲ್ಲ, ಬಿಡ್ಸಕ್ಕಜ್ಜ ಅಂತ ಅವಾಗಿಂದ ಹೇಳ್ತಾ ಇದ್ನಿ. ಒಂದೇ ಒಂದು ಕಾಯಿ ಹಿಂಗೆ ಮುಟ್ಲಿಲ್ವಲ್ಲ ಹಿಂಗೆ. ಬಿಡ್ಸ್ಯಾಕ್ ನೀನೇನಿ ಅಂತ ಹೇಳುತ್ತೆ. ಕಡ್ಲೆಕಾಯಿ ಮಾತ್ರನ, ಏ ಕಡ್ಲೆಕಾಯಿ ಬೇಯಿಸ್ಲಿಲ್ಲೇನೆ ನೀನು, ಬೇಸಕ್ಕಿಲ್ವಂದೆರಡ ಅಂತ ಹೇಳ್ಬಡ್ಕೊಂತ ನಂಗೆ ವಜ್ಜ. ತಿಂಬಕ್ ಮಾತ್ರ ಕರೆಸ್ಬೇಕಣಿ ವಜ್ಜನ್ನ. <laughs> ಬಿಡತ್ತ. ನೀನೇನೆ ಹಿಂಗೆ ಬಿಡ್ಸಾಕ ಒಂದು ಎರಡು ಇನ್ನೇನು. ಬೇಸಕ್ಕಿನ್ನೇನು. ಕಡ್ಲೆಕಾಯಿ ಬೇಸಕ್ಕಂತ ಹೇಳಿ ಹೊಲ್ದಾಗ್ಲಿಂದ ಒಂದಿಟ್ಟು ಬಳ್ಳಿ ತಂದಿದ್ದೆ, ಅದಕ್ಕೇನೆ ಬೇಸಕ್ಕಿಕ್ತೀನಿ ರಾತ್ರಿಗೆ. ಕಡ್ಲೆಕಾಯಿ ಚೆನ್ನಾಗಿರ್ತಾವ ಬೇಸಿರವು. ಈ ಕಡ್ಲೆಕಾಯಿ ಕಾಲ, ಕಡ್ಲೆಕಾಯಿ ಸುಗ್ಗಿ. ಅದಕ್ಕೆ ಒಂದಿಟ್ಟ ನಮ್ಮ ಹೊಲ್ದಾಗೆ ಒಂದಿಟ್ಟು ಬಳ್ಳಿ ಕಿತ್ಕೊಂಬಂದಿದ್ದೆ. ಅದಕ್ಕೆ ಬಿಡ್ಸ್ಕಿ ಇಲ್ಲೇನೆ ಆಮೆ ಮುಂದಕ್ಕೆ ಬಳ್ಳಿ ಹಾಕನ, ಕಡ್ಲೆಕಾಯಿ ಬೇಸನ ಅಂತ ಹೇಳಿ ಕಿತ್ಕೊಂಬಂದಿದ್ದೆ. ನೀವು ಆಲೆ ಕಡ್ಲೆಕಾಯಿ ಬೇಯಿಸ್ಕೊಂಡು ತಿಂದ್ರಿ. ನಮ್ಮೂರಾಗೆಲ್ಲ ಮುಂದರ್ತಿ ಹಾಕಿರೋರೆಲ್ಲ ಕಿತ್ತವ್ರೆ. ಇನ್ನು ನಮ್ಮ ಕಿತ್ತಿಲ್ ಕೀಳ್ಬೇಕು ಅಂತ ಅದ ಮಳೆ ಬಂದಿದ್ರೆ ಚೆನ್ನಾಗಿ ಕಿತ್ತು. ಯಾಕ ಮಳೆನೇ ಬರಂಗಿಲ್ಲ. ಏನು ಮಾಡ್ತಿ? ಆಲೆ ಒಂದು ತಿಂಗಳು 10 ತಿಂಗಳು ಮ್ಯಾಲೆ ಆತೇನಪ್ಪ ಮಳೆ ಬಂದು, ಯಾಕ ಬಂದೇ ಇಲ್ಲ. ನೀವು ಆಲೆ ಬೇಯಿಸ್ಕೊಂಡು ತಿಂದಿದ್ರೆ ಕಮೆಂಟ್ ಮಾಡಿರಿ. ನಿಮಗೂ ಬೇಯಿಸಿರೋ ಕಡಲೆಕಾಯಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.